Annigeri ಪಟ್ಟಣದ ಮಾಬೂಸಾಬ್ ಇಮಾಮ್ ಸಾಬ್ ಕಿರೇಸೂರ್ ಯೋಧರು ತಮ್ಮ 23 ವರ್ಷಗಳ ಗಡಿ ಭದ್ರತಾ ಸೇವೆಯನ್ನು ಪೂರ್ಣಗೊಳಿಸಿ ಪಟ್ಟಣಕ್ಕೆ ಆಗಮಿಸಿದ ಹಿನ್ನೆಲೆಯಲ್ಲಿ ಪಟ್ಟಣದ ನಾಗರಿಕರು ಅವರಿಗೆ ಅದ್ಧೂರಿ ಸ್ವಾಗತ ಮಾಡಿಕೊಂಡರು. ಯೋಧ ಮಾಬೂಸಾಬ್ ಅವರು ಹವಾಲ್ದಾರಾಗಿ ಗಡಿ ಭದ್ರತಾ ಸೇವೆಯಲ್ಲಿ 23 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ದೇಶದ ಗಡಿಗಳನ್ನು ಕಾಯುವ ಮೂಲಕ ದೇಶಕ್ಕೆ ಅಮೂಲ್ಯವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಪಟ್ಟಣದ ಜನರು ಶ್ರೀ ಮಾಬೂಸಾಬ್ ಅವರಿಗೆ ಹೂಮಾಲೆಗಳನ್ನು ಹಾಕಿ ಸಿಹಿ ತಿಂಡಿಗಳನ್ನು ನೀಡಿ ಅಭಿನಂದಿಸಿದರು. ಶ್ರೀ ಮಾಬೂಸಾಬ್ ಅವರ ಧೈರ್ಯ, ಶೌರ್ಯ ಮತ್ತು ದೇಶಭಕ್ತಿಯನ್ನು ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಗಣ್ಯರಾದ Sunil Badiger, Riyaz Makandar, DI Patil, BF Karbuddi, SU Jaggalanavar, Shabbir Asundi, Shabbir Karbuddi, Maqbool Sab Karbuddi ಹಾಗೂ ಅಸ್ಲಂ ಕರ್ಬುಡ್ಡಿ ಉಪಸ್ಥಿತರಿದ್ದು ಶ್ರೀ ಮಾಬೂಸಾಬ್ ಅವರಿಗೆ ಸನ್ಮಾನಿಸಿ ಅವರ ಸೇವೆಯನ್ನು ಶ್ಲಾಘಿಸಿದರು. Amruth TV news, Annigeri.